ದೇವರಿಗೆ ಹಚ್ಚಿದ ದೀಪ ಸಂಪೂರ್ಣವಾಗಿ ಉರಿದು ಹೋದರೆ ಏನರ್ಥ? ದೇವರ ದೀಪ ಈ ರೀತಿ ಉರಿದು ಹೋಗಬಹುದೇ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಿಂದೂ ಧರ್ಮದಲ್ಲಿ ಯಾವುದೇ ಪೂಜೆಯನ್ನು ಮಾಡುವುದಾದರೂ ದೀಪವನ್ನು ಬೆಳಗಿಸುವ ಸಂಪ್ರದಾಯವಿದೆ. ಇದು ಕೇವಲ ಪೂಜೆಯ ಸಮಯದಲ್ಲಿ ಮಾತ್ರವಲ್ಲ, ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲೂ ಕೂಡ ದೇವರಿಗೆ ದೀಪವನ್ನು ಬೆಳಗಲಾಗ್ತದೆ. ಈ ಕಾರಣಕ್ಕಾಗಿ ಹಿಂದೂ ಧರ್ಮದಲ್ಲಿ ದೇವರ ದೀಪಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಇನ್ನು ದೇವರಿಗೆ ನಾವು ದೀಪವನ್ನು ಹಚ್ಚಿಟ್ಟಾಗ ಆ ದೀಪ ಕೆಲವೊಮ್ಮೆ ಪೂಜೆಯ ಅರ್ಧಕ್ಕೆ ಆರಿ ಹೋದರೆ, ಇನ್ನು ಕೆಲವೊಮ್ಮೆ ದೀಪ ಸಂಪೂರ್ಣವಾಗಿ ಉರಿದು ಹೋಗ್ತದೆ. ಹೀಗೆ ದೇವರಿಗೆ ಹಚ್ಚಿದ ದೀಪವು ಸಂಪೂರ್ಣವಾಗಿ ಉರಿದು ಹೋದರೆ ಅದರ ಅರ್ಥವೇನು? ಈ ದೀಪ ಸಂಪೂರ್ಣವಾಗಿ ಉರಿದು ಹೋದರೆ ಅದು ಶುಭ ಸೂಚನೆಯೇ ಅಥವಾ ಅಶುಭ ಸೂಚನೆಯೇ ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ದೇವರ ದೀಪವು ಸಂಪೂರ್ಣವಾಗಿ ಉರಿದು ಹೋದರೆ ನಿಮ್ಮ ಇಷ್ಟಾರ್ಥಗಳೆಲ್ಲ ಶೀಘ್ರದಲ್ಲೇ ಈಡೇರುತ್ತದೆ ಎಂದು ಹೇಳಲಾಗಿದೆ. ನೀವು ದೇವರ ಬಳಿ ಏನನ್ನಾದರೂ ಬೇಡಿಕೊಂಡು ದೇವರಿಗೆ ಬೆಳಗಿದ ದೀಪ ಸಂಪೂರ್ಣವಾಗಿ ಉರಿದು ಹೋದರೆ ಅದು ನಿಮ್ಮ ಇಷ್ಟಾರ್ಥಗಳು ಈಡೇರ್ತದೆ ಎಂಬುದರ ಸೂಚಕ. ಇನ್ನು ದೇವರಿಗೆ ನೀವು ಹಚ್ಚಿಟ್ಟ ದೀಪದ ಬೆಳಕು ಪ್ರಕಾಶಮಾನವಾಗಿ ಉರಿತಾ ಇದ್ದರೆ ದೇವರು ನಿಮ್ಮಿಂದ ಪ್ರಸನ್ನನಾಗಿದ್ದಾನೆ ಎಂಬುದರ ಸೂಚನೆಯಾಗಿದೆ. ದೇವರು ನಿಮ್ಮ ಪೂಜೆಯಿಂದ ಸಂತುಷ್ಟನಾಗಿದ್ದರೆ ಅಥವಾ ನಿಮ್ಮ ಪೂಜೆ ಅವನಿಗೆ ಇಷ್ಟವಾಗಿದ್ದರೆ ದೀಪವು ಪ್ರಕಾಶಮಾನವಾಗಿ ಉರಿತದೆ. ಇನ್ನು ಪೂಜೆಯ ನಡುವೆ ಅಥವಾ ನೀವು ಹಚ್ಚಿದ ದೀಪ ಸ್ವಲ್ಪ ಸಮಯದಲ್ಲೇ ಆರಿ ಹೋದರೆ ಅಥವಾ ನಂದಿ ಹೋದರೆ ಅದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಇದು ಅಶುಭದ ಸೂಚನೆಯಾಗಿದೆ. ಇದರರ್ಥ ಪೂಜೆ ಪೂರ್ಣಗೊಂಡಿಲ್ಲ ಹಾಗೂ ಪೂಜೆಯ ಪೂರ್ಣ ಫಲ ನಿಮಗೆ ದೊರೆಯುವುದಿಲ್ಲ ಎಂಬುದಾಗಿದೆ. ಇದಲ್ಲದೆ ದೇವರ ಮುಂದೆ ನೀವಿಟ್ಟ ಬಯಕೆಯು ಈಡೇರುವುದಿಲ್ಲ ಎಂದು ಹೇಳ್ಬೋದು. ಒಬ್ಬ ವ್ಯಕ್ತಿ ಶುದ್ಧ ಮನಸ್ಸಿನಿಂದ ದೇವರನ್ನು ಪೂಜಿಸದೇ ಇದ್ರೂ ಕೂಡ ದೇವರ ದೀಪ ಆರಿ ಹೋಗ್ತದೆ. ಹಾಗಾಗಿ ದೇವರಿಗೆ ಬೆಳಗಿದ ದೀಪ ಆರದಂತೆ ನೋಡಿಕೊಳ್ಳಿ. ಇನ್ನು ಪೂಜೆಯ ಸಮಯದಲ್ಲಿ ದೀಪವು ಆರಿ ಹೋಗಲು ಗಾಳಿ ಅಥವಾ ಬತ್ತಿಯಲ್ಲಿ ಸಾಕಷ್ಟು ಪ್ರಮಾಣದ ತುಪ್ಪ ಅಥವಾ ಎಣ್ಣೆಯ ಕೊರತೆಯಂತಹ ಇತರ ಕಾರಣಗಳು ಇರ್ಬೋದು. ಅಂತಹ ಪರಿಸ್ಥಿತಿಯಲ್ಲಿ ಪೂಜೆಯ ಸಮಯದಲ್ಲಿ ನಿಮ್ಮ ದೀಪವು ಆರಿ ಹೋದರೆ ದೇವರಲ್ಲಿ ಕ್ಷಮೆಯಾಚಿಸಿ ಮತ್ತು ಮತ್ತೆ ದೀಪವನ್ನು ಬೆಳಗಿಸಿ. ದೀಪದಲ್ಲಿ ತುಪ್ಪ ಮತ್ತು ಎಣ್ಣೆ ಸಾಕಷ್ಟು ಪ್ರಮಾಣದಲ್ಲಿರಬೇಕು. ಇದರಿಂದ ದೀಪವು ಮತ್ತೆ ಆರಿ ಹೋಗುವುದಿಲ್ಲ. ದೀಪವನ್ನು ಬೆಳಗಿಸುವುದರಿಂದ ಜೀವನದ ಅಂಧಕಾರ ದೂರವಾಗುವುದು ಮಾತ್ರವಲ್ಲದೆ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯೂ ಸಹ ದೂರವಾಗ್ತದೆ. ವಾಸ್ತುಶಾಸ್ತ್ರದಲ್ಲಿ ದೀಪವನ್ನು ಬೆಳಗಿಸುವುದರಿಂದ ವಾಸ್ತುದೋಷಗಳು ಸಹ ದೂರವಾಗ್ತದೆ ಎಂದು ಹೇಳಲಾಗಿದೆ. ಹಾಗಾಗಿ ಮನೆಯಲ್ಲಿ ದೀಪವನ್ನು ಉರಿಸುವಾಗ ನಿಯಮಬದ್ಧವಾಗಿ ಉರಿಸಿದರೆ ಒಳ್ಳೆಯದು. ದೀಪಗಳನ್ನು ಬೆಳಗಿಸುವಾಗ ಅಪ್ಪಿತಪ್ಪಿಯೂ ಈ ತಪ್ಪುಗಳನ್ನು ಮಾಡಬೇಡಿ. ನಮ್ಮ ಸನಾತನ ಧರ್ಮದಲ್ಲಿ ದೀಪವನ್ನು ಹಚ್ಚದೆ ಪೂಜೆ ಪೂರ್ಣವಾಗುವುದಿಲ್ಲ.
ದೀಪವನ್ನು ಬೆಳಗಿಸುವುದರಿಂದ ವಾತಾವರಣದಲ್ಲಿ ಸಕಾರಾತ್ಮಕತೆ ಬರ್ತದೆ, ನಕಾರಾತ್ಮಕ ಶಕ್ತಿ ದೂರವಾಗ್ತದೆ. ಹಾಗೆಯೇ ಹಲವು ರೀತಿಯ ವಾಸ್ತುದೋಷಗಳು ದೂರವಾಗ್ತದೆ ಎಂಬ ನಂಬಿಕೆ ಕೂಡ ಇದೆ. ಆದರೆ ದಿನನಿತ್ಯದ ಪೂಜೆಯಲ್ಲಿ ದೀಪಗಳನ್ನು ಹಚ್ಚುವವರು ಕೆಲವು ತಪ್ಪುಗಳನ್ನು ಮಾಡ್ತಾರೆ. ಇದರಿಂದ ಅವರು ದೀಪಗಳನ್ನು ಬೆಳಗಿಸುವುದರ ಸಂಪೂರ್ಣ ಪ್ರಯೋಜನವನ್ನು ಪಡೆಯುವುದಿಲ್ಲ. ಪೂಜೆಯ ವೇಳೆ ದೀಪಗಳನ್ನು ಹಚ್ಚುವುದಕ್ಕೂ ಕೆಲವು ನಿಯಮಗಳಿವೆ. ಹಾಗಿದ್ರೆ ಇವತ್ತಿನ ವಿಡಿಯೋದಲ್ಲಿ ದೀಪ ಹಚ್ಚುವ ಆ ನಿಯಮಗಳ ಬಗ್ಗೆ ತಿಳಿದುಕೊಳ್ಳೋಣ. ದೀಪವನ್ನು ಬೆಳಗಿಸುವಾಗ ಎಣ್ಣೆ ದೀಪಕ್ಕಿಂತಲೂ ತುಪ್ಪದ ದೀಪ ತುಂಬ ಶ್ರೇಷ್ಠ. ಪೂಜೆಯ ಸಮಯದಲ್ಲಿ ತುಪ್ಪದ ದೀಪವನ್ನು ಯಾವಾಗಲೂ ನಿಮ್ಮ ಎಡಭಾಗದಲ್ಲಿ ಇಡಬೇಕು ಎಂಬುದನ್ನು ನೆನಪಿನಲ್ಲಿಟ್ಕೊಳ್ಳಿ. ಎಣ್ಣೆಯ ದೀಪವನ್ನು ಬೆಳಗಿಸುವಾಗ ಅದನ್ನು ನಿಮ್ಮ ಬಲಭಾಗದಲ್ಲಿ ಇರಿಸಿ. ಪಶ್ಚಿಮ ಮತ್ತು ಉತ್ತರ ದಿಕ್ಕಿನಲ್ಲಿ ಮರೆತೂ ಕೂಡ ದೇವರಿಗೆ ದೀಪವನ್ನು ಹಚ್ಚಿಡಬಾರದು. ಈ ದಿಕ್ಕಿನಲ್ಲಿ ದೀಪವನ್ನು ಹಚ್ಚಿಡುವುದರಿಂದ ನೀವು ಬಡತನವನ್ನು ಮತ್ತು ಸಂಪತ್ತಿನ ನಷ್ಟವನ್ನು ಅನುಭವಿಸಬೇಕಾಗ್ತದೆ. ದೀಪವನ್ನು ಯಾವಾಗಲೂ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಇಟ್ಟರೆ ತುಂಬ ಒಳ್ಳೆಯದು. ಹಾಗೆಯೇ ದೀಪದಲ್ಲಿ ಯಾವಾಗಲೂ ತುಂಬ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ. ಹೀಗೆ ಮಾಡಿದರೆ ಅದು ಪೂಜೆಯ ಮಧ್ಯದಲ್ಲಿ ಆರಿ ಹೋಗುವುದಿಲ್ಲ. ಪೂಜೆಯ ಮಧ್ಯದಲ್ಲಿ ದೀಪ ನಂದಿ ಹೋಗುವುದು ಅಶುಭವೆಂದು ಪರಿಗಣಿಸಲಾಗ್ತದೆ. ಒಂದು ವೇಳೆ ನೀವು ಪೂರ್ವಜರ ಸಲುವಾಗಿ ದೀಪವನ್ನು ಉರಿಸುವುದಾದರೆ ದಕ್ಷಿಣ ದಿಕ್ಕಿನಲ್ಲಿ ದೀಪವನ್ನು ಬೆಳಗಿಸಬೇಕು. ಇನ್ನು ದೇವರಿಗೆ ದೀಪವನ್ನು ಬೆಳಗಿಸುವಾಗ ಯಾವಾಗಲೂ ದೇವರ ವಿಗ್ರಹ ಅಥವಾ ಚಿತ್ರ.